ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ Mitra Samaja Digital news ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ, ಸ್ನೇಹಿತರೆ, ಇವತ್ತು ನವರಾತ್ರಿ ಹಾಗೂ ವಿಜಯದಶಮಿ ಹಬ್ಬದ ಅಂಗವಾಗಿ ಪದ್ಮನಾಭನಗರದ ಗೌಡನಪಾಳ್ಯದ ಶ್ರೀ ದುರ್ಗಾಂಬಾ ದೇವಿಯ ದೇವಾಲಯದಲ್ಲಿ ದಸರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದ ಸಂದರ್ಭದಲ್ಲಿ ಗೌಡನಪಾಳ್ಯದ ಯುವ ಉತ್ಸಾಹಿ ಜನತಾದಳದ ಯುವ ಮುಖಂಡರು ಆದ ವಜ್ರಕುಮಾರ್ ಅವರ ನೇತೃತ್ವದಲ್ಲಿ ಇಂದು ದೇವಿಗೆ ವಿಶೇಷ ಪೂಜೆಯನ್ನು ಏರ್ಪಡಿಸಿದ್ದರು. ಈ ವಿಶೇಷ ಪೂಜೆಯ ಸಂದರ್ಭದಲ್ಲಿ ವಿಶೇಷ ಹಾಗೂ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯದ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಆರ್ ಅಶೋಕ್ರವರು ಭಾಗಿಯಾಗಿದ್ದರು. ದೇವರಿಗೆ ಪೂಜೆ ಸಲ್ಲಿಸಿ ದೇವಿಯ ಕೃಪೆಗೆ ಅಶೋಕ್ರವರು ಸಹ ಪಾತ್ರರಾದರು. ಇವರೊಂದಿಗೆ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪದ್ಮನಾಭನಗರದ ಭಾರತೀಯ ಜನತಾ ಪಕ್ಷದ ಮುಖಂಡರಾದ ಎಂ ಆಂಜನಪ್ಪನವರು ಹಾಗೂ ಕದರೇನಹಳ್ಳಿಯ ಮುಖಂಡರಾದ ಶ್ರೀ ಕೆ ವೆಂಕಟೇಶ್ರವರು ಹಾಗೂ ಯುವ ಜನತಾದಳದ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದ ರಮೇಶ್ ಗೌಡರವರು ಹಾಗೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಜನತಾದಳದ ಅಧ್ಯಕ್ಷರಾದ ಶ್ರೀ ಹರಿಬಾಬುರವರು, ಮತ್ತೊಬ್ಬ ಯುವ ಉತ್ಸಾಹಿ ಯುವಕ ಬಿಜೆಪಿಯ ಮುಖಂಡ ಕಬ್ಬಾಳ್ ಉಮೇಶ್ ರವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಗೌಡನಪಾಳ್ಯದ ಹಿರಿಯರು, ಭಕ್ತರು, ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರುಗಳು ಭಾಗಿಯಾಗಿದ್ದರು. ಈ ದಿನದ ಈ ವಿಶೇಷ ಪೂಜೆ ಮತ್ತು ದೇವಿಗೆ ಅಲಂಕಾರದ ಸಂಪೂರ್ಣ ಜವಾಬ್ದಾರಿಯನ್ನು ಗೌಡನಪಾಳ್ಯದ ಯುವ ಉತ್ಸಾಹಿ ಯುವ ಮುಖಂಡ ಜನತಾದಳದ ವಜ್ರಕುಮಾರ್ ಅವರು ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏ ಅಡ್ಡ ಬರಬೇಡ ನೀನು ನನಗೆ. ಬಾಮ್ಮ, ತಗೊಳ್ಳಿ ತಗೊಳ್ಳಿ.
ಅಲ್ಲಿ ಆ ಕಡೆ, ಆ ಕಡೆ. ಆ ಕಡೆ. ಏ, ತಳ್ಬೇಡ್ರಿ ಯಾರು. ಎಲ್ಲಿ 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 ತಳ್ಳಬೇಡಿ. ಹಿಂಗೆ ಹೋಗ್ಬೇಕು. ಏನ್ ಸರ್?
ಅಲ್ಲಿರೋರು ಕಾಣಲ್ಲ ಬಾಗುರು ನೋಡಿಲ್ಲ, ಇರೋರೇ ಕಾಣಲ್ಲ. ಅಲ್ಲಿ ಏನು ಹೇಳ್ತೆ, ಯಾರಿಗೇನು ಹೇಳಕ್ಕೆ.
ನಮ್ಮೆಲ್ಲ ಗೌಡನಪಾಳ್ಯ BJP ಮತ್ತೆ JDS ಮುಖಂಡರು ಬಹಳ ವಿಜೃಂಭಣೆಯಿಂದ ಒಂದು ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮನ್ನ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶ್ರೀ ಅಶೋಕಣ್ಣನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪಕ್ಕದ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರಾದಂತ ಕಬ್ಬಾಳ್ ಉಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತೀನಿ. ಅದೇ ರೀತಿ ಕದಿರಹಳ್ಳಿ ವೆಂಕಟೇಶ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ. ಹರಿಬಾಬು ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ. ಶ್ರೀನಿವಾಸ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ. ಹಾಗೆ ನಮ್ಮ ವಿಜಯ್ ಮೆಡಿಕಲ್ ವಿಜಯ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ. ಹಾಗೂ ರಾಜಣ್ಣನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ. ಹನುಮಣ್ಣನವರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ. ಮತ್ತೆ ವಜ್ರ ಕುಮಾರ್ ಅವರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ. ಹಾಗೆ ಮಂಜು ಅವರು, ಕುಮಾರ್ ಅವರು, ಇನ್ನೊಬ್ಬರು ಮಂಜು ಅವರು, ಎಲ್ರಿಗೂ ಸ್ವಾಗತವನ್ನು ಕೊಡ್ತಾ, ಅನ್ವಯ ಅವರು ಎಲ್ರಿಗೂ ಸ್ವಾಗತವನ್ನು ಕೊಡ್ತಾ, ಇಲ್ಲಿ ಬಂದು ನೆರೆದಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ಸ್ವಾಗತವನ್ನು ಕೊಡ್ತಾ, ಈ ಒಂದು ಭಗವಂತ ತಾಯಿ ದುರ್ಗಮ್ಮ ತಾಯಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಪ್ರತಿದಿನ ಬಹಳ ವಿಜೃಂಭಣೆಯಿಂದ ಪೂಜೆಗಳ ಆಚರಣೆ ಮಾಡ್ಕೊಂತ ಬರ್ತಾ ಇದ್ದಾರೆ ಹೆಣ್ಮಕ್ಳು. ಎಲ್ರಿಗೂ ತಮ್ಮೆಲ್ಲ ಕುಟುಂಬದವರಿಗೂ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಎಲ್ಲರೂ ತಾಯಿ ದುರ್ಗಮ್ಮ ದೇವಿ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ತಾಯಿ ದುರ್ಗಮ್ಮ ದೇವಿ ಹತ್ರ ವಿನಂತಿ ಮಾಡ್ಕೊಳ್ತೀನಿ. ಈಗ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಂಧುಗಳೇ, ದುರ್ಗಮ್ಮ ದೇವಿಯ ಪೂಜೆಗೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ವೇದಿಕೆ ಮೇಲೆ ನಮ್ಮ ಮಹಾನಗರ ಪಾಲಿಕೆ ಕಾರ್ಪೊರೇಟರ್ ಆಗಿದ್ದಂಥ ಆಂಜನಪ್ಪನವರು, ನಮ್ಮ ಕಬ್ಬಾಳು ಉಮೇಶ್ ಅವರು ಇದ್ದಾರೆ. ಅದೇ ರೀತಿ ನಮ್ಮ JDSನ ಅಧ್ಯಕ್ಷರಾದಂಥ ಹರಿಬಾಬು ಅವರು ಇದ್ದಾರೆ, ಕದ್ರೇನಹಳ್ಳಿ ವೆಂಕಟೇಶ್ ಅವರು, ರಾಜಣ್ಣ ಅವರು, ಹನುಮಣ್ಣ ಅವರು, ವಿಜಯ್ ಅವರು, ಈ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ನಮ್ಮ ವಜ್ರಕುಮಾರ್ ಅವರು, ಸಂಕ್ರಾಂತಿ ಶ್ರೀನಿವಾಸ್ ಅವರು, ಮಂಜು ಅವರು, ಕುಮಾರ್ ಅವರು, ಮೂರ್ತಿ ಅವರು, ಇನ್ನೊಬ್ಬ ಮಂಜು ಅವರು, ಇನ್ಯಾರನ್ನ ಇದ್ದಾರಪ್ಪ?
ಚೂರು ಅವ್ರು ಬರಲ್ಲ, ಒಂಚೂರು
ಇಲ್ಲ ಇಲ್ಲ, ಎಲ್ಲ ನಮ್ಮ ರಮೇಶ್ ಅವರು ಬನ್ನಿ ಮುಂದೆ. ಎಲ್ಲ ನಮ್ಮ BJP ಮತ್ತು JDS ಎರಡು ಪಾರ್ಟಿ ಒಂದಾಗಿದೆ, ಗೊತ್ತಲ್ಲ ಇದು. ಕುಮಾರಣ್ಣವರು ನಾವು ಎಲ್ಲ ಒಟ್ಟಿಗೆ ಈಗ ಅವರು ಕೇಂದ್ರದಲ್ಲಿ ಕೇಂದ್ರ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನೀವೆಲ್ಲ ನನ್ನನ್ನ ಮನೆ ಮಗನ ರೀತಿ ಆಶೀರ್ವಾದ ಮಾಡಿ ನನ್ನನ್ನು ಪದ್ಮನಾಭನಗರ ಕ್ಷೇತ್ರದಲ್ಲಿ ಹಲವಾರು ಬಾರಿ ಗೆಲ್ಲಿಸಿದ್ದೀರ. ನನ್ನ ಎದುರಾಳಿ ಯಾರ್ಯಾರು ನಿಂತಿದ್ದಾರೋ ಅವ್ರು ಯಾರಿಗೂ ಡಿಪಾಸಿಟೇ ಬಂದಿಲ್ಲ ಯಾವತ್ತೂ. ಆ ರೀತಿ ನನಗೆ ಗೆಲುವನ್ನ ಕೊಟ್ಟಿದ್ದೀರಾ, ಮನೆ ಮಗನ ರೀತಿ ನನ್ನನ್ನ ಕಾಪಾಡಿದ್ದೀರಾ. ಎಲ್ಲರಿಗೂ ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ನಾನು ನಮಸ್ಕಾರ. ಇಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಾವು ಬಂದಿದ್ದೀರಿ. ಎಲ್ಲ ರೀತಿ ಕೆರೆ ಅಭಿವೃದ್ಧಿ ಇರ್ಬೋದು, ಈ ಬಡಾವಣೆಗೆ ಡಾಂಬರೀಕರಣ ನಮ್ಮ ಅಂಜನಪ್ಪನವರು ಕಾರ್ಪೊರೇಟರ್ ಆಗಿದ್ದು ಡಾಂಬರೀಕರಣ ಇರ್ಬೋದು, ಎಲ್ಲ ವಿಧದಲ್ಲೂ ಸ್ಯಾನಿಟರಿ. ಇವತ್ತು ಅಧಿಕಾರಿಗಳೆಲ್ಲ ಬಂದಿದ್ದಾರೆ. ಏನೋ ಸ್ಯಾನಿಟರಿ ಬ್ಲಾಕ್ ಆಗಿದೆ ಅಂದ್ರು. ಇಲ್ಲಿ ಬಂದಿದ್ದಾರೆ ಅಧಿಕಾರಿಗಳು ಕೂಡ ಬಂದಿದ್ದಾರನಪ್ಪ, ಬಂದಿದ್ದಾರೆ. ಇಲ್ಲಿ ಎಲ್ಲಿ ಬ್ಲಾಕ್ ಆಗಿದೆ ಬಾಮ?
ಅಯ್ಯೋ, ಇವ್ರಲ್ಲ ಇಲ್ಲ, ಅದಕ್ಕೆ ಯಾರು ಅಂತ ಗೊತ್ತ.
ಬ್ಲಾಕ್ ಮಾಡಿಕೊಡ್ತಾರೆ ರೋಡ್ನ,
ಏ ಹಿಂದೆ ಬನ್ರೆ ಕುಮಾರ್, ಅವ್ರ ಕಡೆ ಅಲ್ಲಲ್ಲ, ಅವರು ಅಡ್ಡ ಸಾಹೇಬ್ರೆ ಕಾಣಲ್ಲ ಹಿಂದೆ.
ಪರ್ಮಿಷನ್ ಕೊಡ್ತೀನಿ ಹೇಳಿದ್ದೀನಿ, ಇಲ್ಲೇ ಹೇಳಿದ್ದೀನಿ ಪರ್ಮಿಷನ್, ಈಗಲೇ ಪರ್ಮಿಷನ್.
ಹಾಂ, ಹೇಳೋದು ಒಂಚೂರು ಸಾಹೇಬ್ರು ಹೇಳೋದು. ಏ
ಟೂ ವೀಲರ್ ಓಡಾಡ್ಬೋದು, ಕಾರ್ಗಳು ಮೋಟರ್ ಬೈಕ್ ಪರ್ಮಿಷನ್ ಹಾಕೊಡ್ತೀನಪ್ಪ, ಅದು ಮಾಡ್ಬಿಡಿ. ಹಬ್ಬ ಆದ್ಮೇಲೆ ಅದನ್ನ ಶುರು ಮಾಡಿ ಇಲ್ಲಿಂದ ಅಲ್ಲಿವರೆಗೂ ಕ್ಲಿಯರ್ ಮಾಡಿ. ಹೇಳಿ ನೀವು ಆಶೀರ್ವಾದ, ಯಾಕಂದ್ರೆ ನೀವು ನನ್ನ ಜೊತೆ ಬಲವಾಗಿ ನಿಂತಿರೋದ್ರಿಂದ ಯಾರು ಏನು ಮಾಡೋಕ್ಕಾಗಲ್ಲ. ಎಲ್ಲ ನೀವೆಲ್ಲರೂ ರಾಮನ ಭಕ್ತರು, ದುರ್ಗೆ ಭಕ್ತರು, ಅದಕ್ಕೋಸ್ಕರ ಯಾರು ಏನು ಮಾಡೋಕ್ಕಾಗ್ತಾ ಇಲ್ಲ. ಕರೆಕ್ಟಾ? ಕರೆಕ್ಟ್ ತಾನೆ? ನಾವೆಲ್ಲ ಯಾರು? ನಾವೆಲ್ಲ ಹಿಂದೂಗಳು. ಹಬ್ಬ ಇದೆ ಅಲ್ಲ, 9 ದಿನ. ಈ 9 ದಿನನೂ ಕೂಡ ನರೇಂದ್ರ ಮೋದಿ ಅವರು ಉಪವಾಸ ಮಾಡ್ತಾರೆ. ನೀರ್ ಬಿಟ್ಟು ಏನು ಕುಡಿಯಲ್ಲ, ಹಣ್ಣು ತಿನ್ನಲ್ಲ,
ಹಿಂದೆ.
ಉಪವಾಸ ಮಾಡ್ತಾರೆ. ಬಹಳ ಜನ ಉಪವಾಸ ಮಾಡ್ತಾರೆ. ನಮ್ಮ ಪ್ರಧಾನಿಗಳು ಉಪವಾಸ ಮಾಡಿ ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ಇವತ್ತು ಎಲ್ಲರೂ ನಾವು ದಸರಾಗೆ ಬಹಳ ಜನ ಹೋಗ್ತಾ ಇದ್ದಾರೆ. ಇವತ್ತೇ ದಸರಾ ಜಾಸ್ತಿ ಜನ ಹೋಗ್ಬಾರ್ದು ಅಂತ ಇವತ್ತೇ ಬೆಲೆ ಜಾಸ್ತಿ ಮಾಡ್ಬಿಟ್ಟವ್ರು ಬಸ್. KSRTC bus ಎಲ್ಲ ಜಾಸ್ತಿ ಇವತ್ತಿಂದ. ಯಾರ್ಯಾರು ಹೋಗ್ತಾರೋ ಅವ್ರಿಗೆ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಚಾಮುಂಡೇಶ್ವರಿ ಯಾರ ದೇವರದು? ಚಾಮುಂಡೇಶ್ವರಿ ಯಾರ್ದು? ದುರ್ಗೆ ದೇವಸ್ಥಾನ ಯಾವ್ದು? ಬನಶಂಕರಿ ದೇವಸ್ಥಾನ ಯಾರ್ದು? ನಮ್ದೇ ತಾನೆ. ಅವ್ರೇನ್ ಹೇಳಿದ್ರು? ಚಾಮುಂಡೇಶ್ವರಿ ನಮ್ದಲ್ಲ ಅಂತ, ಧರ್ಮಸ್ಥಳ ನಮ್ದಲ್ಲ ಅಂತ.
ಅರ್ಥ ಮಾಡ್ಕೊಬೇಕು ನಾವು. ನಾವು ಹಿಂದೂಗಳು, ನಾವೆಲ್ಲ ಒಟ್ಟಾಗಿದ್ರೆ ಮಾತ್ರ ಆಗ್ತದೆ. ಇಲ್ಲ ಅಂದ್ರೆ ಪಾಕಿಸ್ತಾನ್ ಪಾರ್ಟಿ ಆಗೋತದೆ. ಇಲ್ಲಿ ಬಹಳ ಜನ ಪಾಕಿಸ್ತಾನ್ ಪಾರ್ಟಿಗಳು ಬೆಳಗ್ಗೆ ಎಲ್ಲ ಬಂದು ಹೋಗವ್ರೆ. ಪಾಕಿಸ್ತಾನ್ ಪಾರ್ಟಿ ಆಗೋದು. ನಮ್ದು ಭಾರತ ಭಾರತವಾಗಿರ್ಬೇಕು. ನಾವು ಹಿಂದೂಗಳು ನೋಡಿ, ನಾವು ಸೀರೆ ಉಡ್ತಾ ಇದ್ದೀರಿ, ಹಣೆ ಕುಂಕುಮ ಇಡ್ತೀರಿ, ಇವೆಲ್ಲ ಉಳಿಬೇಕಲ್ಲ. ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದೀರಾ ಎಲ್ಲರೂ? ಹೋಗಿದ್ದೀರಾ ಇಲ್ಲ? ಬನಶಂಕರಿ ದೇವಸ್ಥಾನ ಇರ್ಬೇಕಾ ಬೇಡ? ಈಗ ಅದು ಚಾಮುಂಡೇಶ್ವರಿ ತರ ಯಾರಾನ ಬಂದ್ಬಿಟ್ಟು ನಮ್ದಲ್ಲ ಅಂದ್ರೆ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ ಹೇಳಿ? ಬನಶಂಕರಿ ದೇವಸ್ಥಾನದ ಎಷ್ಟು ಆಸ್ತಿ ಇತ್ತು ಗೊತ್ತಾ? 100 ಎಕರೆ. ಎಷ್ಟು? 100 ಎಕರೆ ಬನಶಂಕರಿ ಆಸ್ತಿ ದೇವಸ್ಥಾನ ಇದ್ದಿದ್ದು. ಈಗ ಎಷ್ಟೈತೆ? 2 ಎಕರೆ ಐತೆ. ಎಲ್ಲ ಯಾರು ಹಾಕೊಂಡಿದ್ದಾರೆ? ಎಷ್ಟು ಮಸೀದಿಗಳು ಕಟ್ಟಿದ್ದಾರೆ ನೋಡಿದ್ದೀರ? ಅಲ್ಲಿ ಉಳ್ದ ಇಲ್ಲ ಇವತ್ತು. ಯಾಮಾರಿದ್ರೆ 2 ಎಕರೆನೂ ಹೊಲ್ಟಾಗ್ಬಿಡ್ತಾರೆ ನಾವ್ ಯಾಮಾರಿದ್ರೆ. ಅದಕ್ಕೆ ಎಚ್ಚರಿಕೆಯಿಂದ ಇರಬೇಕು. ನವರಾತ್ರಿ ಅನ್ನೋದು ಹಿಂದೂಗಳ ಹಬ್ಬ, ನಾವೆಲ್ಲ ಹಿಂದೂಗಳು. ನವರಾತ್ರಿ ಹಬ್ಬ ದೇವರ ಪೂಜೆ ಮಾಡ್ತೀರಿ, ತಾಯಿ ಪೂಜೆ ಮಾಡ್ತೀರಿ, ಗಣೇಶನ್ ಮಾಡ್ತೀರಿ, ಗೌರಿ ಹಬ್ಬ ಮಾಡ್ತೀರಿ. ಇವೆಲ್ಲ ನಿರಂತರವಾಗಿ ನಮ್ಮ ಜೊತೆ ಉಳಿಬೇಕು. ಮೊನ್ನೆನೂ ಕೂಡ ಕ್ರಿಕೆಟ್ ಮ್ಯಾಚ್ ಗೆದ್ದಿದ್ದಾರೆ, ನೋಡಿದ್ರ? 2 ದಿನದಿಂದ ಗೆದ್ದಿದ್ದಾರ ಇಲ್ಲ? ಅವನ್ಯಾರೋ ಪಾಕಿಸ್ತಾನದ ಮಂತ್ರಿ ಬಂದು ಕಪ್ ಕೊಡಕ್ ಬಂದ್ರೆ ಈಸ್ಕೊಂಡಿಲ್ಲ ನಮ್ಮವರು. ಏ ಹೋಗಯ್ಯ, ನಿನ್ ಕಪ್ಪು ಬೇಡ ಏನು ಬೇಡ, ಗೆದ್ದಿರೋದೇ ನಮ್ದು ಇಂಪಾರ್ಟೆಂಟು ಅಂತ ಹೇಳಿದ್ರು. ಗೆದ್ದಿರೋದೇ ಇಂಪಾರ್ಟೆಂಟ್ ಹೇಳಿದ್ರು. ಆ ರೀತಿ ಒಂದು ಶಕ್ತಿಯನ್ನ ಇವತ್ತು ಭಾರತ ಹೊಂದಿದೆ. ನಾವು ಒಗ್ಗಟ್ಟಾಗಿರ್ಬೇಕು. ನಾವು ಒಗ್ಗಟ್ಟಾಗಿದ್ರೆ ನಮ್ಮ ದೇಶ ಉಳಿಯುತ್ತೆ. ನಾವೇನ ಓಟ್ಗೆ 500 ಕೊಡ್ತಾರೆ, 1000 ಕೊಡ್ತಾರೆ ಅಂತ ನಾವೇನ ಮನ್ಸು ಮಾಡಿದ್ರೆ ನಾಳೆ ನಮ್ಮ ಮಕ್ಕಳಿಗೆ ಕಷ್ಟ ಆಗ್ತೈತೆ.
ಕುಮಾರ್ ಹೆಂಗೆ
ಬಾ, ನಮ್ಮ JDS ಅಧ್ಯಕ್ಷರಾದಂತ ರಮೇಶ್ ಗೌಡರು ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಸ್ವಾಗತ. ದೇವೇಗೌಡರ ಪರವಾಗಿ ಬರ್ತಾ ಇದ್ದಾರೆ ಅವರು. ಅದರಿಂದ ನಾವು ಏನ್ ಆಸ್ತಿ ಮಾಡ್ತೀರಿ, ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೀರಿ, ಏನ್ ಕೊಡ್ತೀರಿ? ನಮ್ಮ ಮಕ್ಕಳು ಒಳ್ಳೇದಾಗ್ಲಿ, ನನ್ನ ಹೆಣ್ಮಗು ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಕೆಲಸ ಸಿಗ್ಲಿ, ಆರ್ ಕೊಡ್ತೀರಷ್ಟೇ. ನಮ್ಮ ದೇಶನೇ ಉಳಿಲಿಲ್ಲ ಅಂದ್ರೆ, ನಮ್ಮ ದೇಶ ಪಾಕಿಸ್ತಾನ ಆಗೋಗ್ಬಿಟ್ರೆ ನಮ್ಗೇನ್ ಮರ್ಯಾದೆ ಇರ್ತದೆ ಅಲ್ಲಿ? ನಾವ್ ಯಾವ ಸ್ಥಿತಿಯಲ್ಲಿ ಇರ್ತೀರಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಬಹಳ ಇಂಪಾರ್ಟೆಂಟು. ನಮ್ಮ ವಿರೋಧಿ ದೇಶ ಪಾಕಿಸ್ತಾನಕ್ಕೆ ಯಾರ್ಯಾರು ಜೈ ಅಂತಾರೋ ಅಂಥವ್ರಿಗೆ, ಅಂಥ ಪಾರ್ಟಿಗಳಿಗೆ ನಾವು ಬೆಲೆನೇ ಕೊಡಬಾರ್ದು. ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಯುಗಾದಿ ಹಬ್ಬ, ನಮ್ಮ ದೀಪಾವಳಿ, ನಮ್ಮ ನವರಾತ್ರಿ ಇವೆಲ್ಲ ಉಳಿದ್ರೆ ನಾವು ಉಳಿತೀವಿ, ಇಲ್ಲ ಅಂದ್ರೆ ನಾವು ಉಳಿಯಲ್ಲ. ಯಾರೋ ಎಲೆಕ್ಷನ್ಗೆ 500 ರೂಪಾಯಿ 1000 ರೂಪಾಯಿ ಕೊಡ್ತಾರೆ, ನಾವು ಜಾತಿ ಜಾತಿ, ಈ ಜಾತಿ ಆ ಜಾತಿ, ನೀನು ಆ ಜಾತಿಯವನು ಮೇಲೆ, ಅವೆಲ್ಲ ಯಾವ ಜಾತಿನೂ ಇಲ್ಲ. ದೇವ್ರ ಮುಂದೆ ಜಾತಿ ಆಯ್ತಾರಮ್ಮ. ಕೃಷ್ಣ ಯಾವ ಜಾತಿ? ಗೊಲ್ಲರು ಅಲ್ವಾ?
ಏ ತಳ್ಳಬೇಡಪ್ಪ,
ವಾಲ್ಮೀಕಿ ರಾಮಾಯಣ ಬರೆದವ್ರು ಯಾರು? ST,
hello, ಒಂಚೂರು ಹಿಂದೆ ನಿಂತ್ಕೊ ಗುರು, ತಳ್ತಾ ಇದೆಯಾ?
ದಲಿತರು. ಹಿಂಗೆಲ್ಲ ನಾವು ಮಾತಾಡಬಾರ್ದು. ನಾವು ಆ ಜಾತಿ ಈ ಜಾತಿ. ಇವತ್ತು ಯಾರೋ ಚುನಾವಣೆ ಬರ್ತೈತೆ ಅಂದ್ರೆ ಯಾರ ನಾವೆಲ್ಲ ಬರ್ತಾ ಇದ್ರ? ಏ ಹೋಗಯ್ಯೋ ನಿಮ್ದ ಅಂತ ಇದ್ರು. ಯಾಕೆ ಬಂದಿದ್ದೀರಿ? ದೇವ್ರಿಗೋಸ್ಕರ ಬಂದಿರೋದು ನಾವು, ಧರ್ಮಕ್ಕೋಸ್ಕರ ಬಂದಿರೋದು. ಧರ್ಮೋ ರಕ್ಷತೆ ರಕ್ಷತ. ನೀನ್ ಧರ್ಮ ರಕ್ಷಣೆ ಮಾಡಿದ್ರೆ ಧರ್ಮ ನಿಮ್ಮನ್ನ ರಕ್ಷಣೆ ಮಾಡ್ತಾರೆ. ಆ ದೃಷ್ಟಿಯಿಂದ ನಾವು ಇಲ್ಲಿ ದೇವ್ರ ಕಾಯಕ್ಕೆ ಬಂದಿರೋದು. ದೇವ್ರು ಉಳಿದ್ರೆ ನಾವು ಉಳಿತೀವಿ ಅಲ್ವಾ? ದೇವ್ರು ನಾವು ಉಳಿದ್ರೆ ನಾವು ಉಳಿತೀವಿ. ಬನಶಂಕರಿ ದೇವಸ್ಥಾನನೂ ಉಳಿಬೇಕು, ಇಲ್ಲಿರೋ ದುರ್ಗೆ ತಾಯಿನೂ ಉಳಿಬೇಕು, ಚಾಮುಂಡೇಶ್ವರಿನೂ ಉಳಿಬೇಕು. ಆ ರೀತಿ ನಮ್ಮ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ. ಬಹಳ ಸಂತೋಷ. ನಮ್ಮೆಲ್ಲ ಮುಖಂಡರುಗಳು ಇವತ್ತೆಲ್ಲ ಕಾವಿ ಡ್ರೆಸ್ ಹಾಕೊಂಡು, ಏನು ಕೇಸರಿ, ಎಲ್ಲ ಕೇಸರಿ ಮಯ ಆಗೋಗ್ಬಿಟ್ಟಿದೆ ಇಲ್ಲಿ. ಎಲ್ಲರೂ ಕೇಸರಿ, ಯಾರೋ ತಾಯಂದಿರು ಕೆಲವರೆಲ್ಲ ಕೇಸರಿ ಹಾಕೊಂಡ್ ಬಂದಿದ್ದಾರೆ ಎಲ್ಲ ಕಡೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ನಮ್ಮ ಕುಟುಂಬದವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ನಮ್ಮ ಧರ್ಮವನ್ನ ಪಾಲನೆ ಮಾಡೋಣ. ಯಾರು ಧರ್ಮಕ್ಕೆ ಬೆಲೆ ಕೊಡ್ತಾರೋ ಅವ್ರಿಗೆ ನಾವು ಗೌರವ ಕೊಡೋಣ. ಇಷ್ಟು ಮಾತನ್ನ ಹೇಳಿ ನಮ್ಮ ಎಲ್ಲ ಮುಖಂಡರುಗಳು ಇವತ್ತು ಬಹಳ ಸಂತೋಷದಿಂದ ಈ ಒಂದು ಪೂಜೆಯನ್ನ ಇಟ್ಕೊಂಡಿದ್ದಾರೆ. ನಾನು ಹೇಳಿದ್ದೀನಿ, ಇಲ್ಲಿ ದೇವಸ್ಥಾನಕ್ಕೆ ಏನೋ ಗರುಡಗಂಬಕ್ಕೆ ನಮ್ಮ ಮಗ ಶರತ್ ಅದನ್ನ ಕವರ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಗ್ಯಾರಂಟಿ ನಾನು ಮಾಡಿಸ್ಕೊಡ್ತೀನಿ. ಕವರ್ ಮಾಡಿಸ್ಕೊಡುವಂತ ಇವತ್ತು ಹೇಳಿದ್ದೀನಿ. ಆ ಕೆರೆ ಎಲ್ಲ ಉದ್ಘಾಟನೆ ಮಾಡ್ತೀರಿ ಈಗ. ಅದ್ ಮಾಡಿದಾಗ ನಿಮಗೂ ವಾಕಿಂಗ್ ಮಾಡಕ್ಕೆ ಎಲ್ಲ ಡೋರ್ ಎಲ್ಲ ಇಟ್ಕೊಡ್ತೀರಿ. ಅದಕ್ಕೆ ನೀವೆಲ್ಲ ವಾಕಿಂಗ್ ಮಾಡಿ ಬೆಳಗ್ಗೆ ಹೊತ್ತು ಆರೋಗ್ಯ ಸುಧಾರಣೆ ಮಾಡಕ್ಕೆ ನಾವು ಏನೇನು ವ್ಯವಸ್ಥೆ ಮಾಡ್ತೀವಿ. ನಾನು ನಿಮ್ ಜೊತೆ ಇದ್ದೀನಿ. ಯಾರು ಏನೇ ಮಾಡಿದ್ರು ನಾನು ನಿಮ್ ಜೊತೆ ಇರ್ತೀನಿ. ಇವ್ರು ಯಾರ್ಯಾರು ನನ್ನ ಮೇಲೆ ಯಾರ್ಯಾರು ಎಲೆಕ್ಷನ್ ನಿಂತಿದ್ದಾರೋ ಒಬ್ಬನು ನೆಕ್ಸ್ಟ್ ಎಲೆಕ್ಷನ್ ನಿಲ್ಲದೇ ಇಲ್ಲ ಅವರು. ನೋಡಿದಿರಲ್ಲ, ಯಾರ್ಯಾರು ನಿಂತಿದ್ದಾರೋ ನನ್ನ ಮೇಲೆ ಒಬ್ರು ನೆಕ್ಸ್ಟ್ ಎಲೆಕ್ಷನ್ ನಿಲ್ಲದೇ ಇಲ್ಲ, ಇರೋದೇ ಇಲ್ಲ ಅವರು. ಪ್ರತಿ ಸರಿನೂ ಒಬ್ಬೊಬ್ಬ ಉಟ್ಕೊಂತಾನೆ, ಪ್ರತಿ ಸರಿನೂ ಒಬ್ಬೊಬ್ಬ ಅಮಾಸೆಗೆ ಪೌರ್ಣಮಿಗೆ ಬರ್ತಾರಲ್ಲ, ಹಂಗೆ ಅಮಾಸೆ ಬಂದ್ಮೇಲೆ ಹೊರಟೋಗ್ಬಿಡ್ತಾರೆ ಎಲ್ಲರೂ, ಪತ್ತೆ ಇರಲ್ಲ. ಅದರಿಂದ ದೇವರು ಯಾಕೆ ನಾನು ದೊಡ್ಡ ಸ್ಥಾನ ಅಂತ ಕೇಳಲ್ಲ, ನೀವು ನಮ್ ಜೊತೆ ಇದ್ದೀರ, ನಿಮ್ಮ ಆಶೀರ್ವಾದ ನನ್ನ ಜೊತೆ ಇದೆ.
ಮಂಜಣ್ಣ, ಮಂಜಣ್ಣ ಈ ಕಡೆ ಅರಿವು.
ಧರ್ಮಕ್ಕೋಸ್ಕರ ನಾನು ಕೆಲಸ ಮಾಡೋರು, ನಾವು ಧರ್ಮಕ್ಕೋಸ್ಕರ ಕೆಲಸ ಮಾಡೋರು, ದೇಶಕ್ಕೋಸ್ಕರ ಕೆಲಸ ಮಾಡೋರು, ದುಡ್ಡುಗೋಸ್ಕರ ಕೆಲಸ ಮಾಡಲ್ಲ ನಾವು. ಆ ದೃಷ್ಟಿಯಿಂದ ಮತ್ತೊಮ್ಮೆ ಆ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಒಳ್ಳೇದಾಗ್ಲಿ ನಿಮ್ಮೆಲ್ಲರಿಗೂ, ದೇವರು ಒಳ್ಳೇದ್ ಮಾಡ್ಲಿ. ಧನ್ಯವಾದಗಳು.
ಈಗಾಗಲೇ ನಮ್ಮ ನೆಚ್ಚಿನ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಈಗ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅಣ್ಣವರು ಈಗಾಗಲೇ ಹಿಂದುತ್ವದ ಬಗ್ಗೆ ಹೇಳಿದ್ದಾರೆ. ಪ್ರತಿ ಬಾರಿನೂ ಸಹ ನವರಾತ್ರಿ ಅಂದ್ರೆ 9 ದಿವಸ ಬರ್ತಾ ಇತ್ತು. ಈ ಬಾರಿ ನವರಾತ್ರಿ 11 ದಿವಸ ಬಂದಿದೆ. ಯಾಕೆ ಹೇಳಿ ನೋಡೋಣ, ದುಷ್ಟರು ಬಹಳ ಜನ ಆಗ್ಬಿಟ್ಟಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ನಿಜವಾದ ಯಾರು ಹಿಂದೂಗಳಿದ್ದಾರೆ ಅವ್ರಿಗೆ ಉಳಿಗಾಲ ಇಲ್ಲ. ಎಲ್ಲಿ ನೋಡಿದ್ರು ಸಹ ಹಿಂದೂಗಳ ವಿರುದ್ಧವಾಗಿ ಯಾವಾಗಲೂ ಸಹ ಹಿಂದೂಗಳನ್ನ ಯಾವ ರೀತಿ ಸದೆ ಬಡಿಬೋದು ಅಂತ ಹೇಳಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಈ ಸರ್ಕಾರ ಬಂದ್ಮೇಲೆ. ಬರೀ ನೀವು ನೋಡ್ತಾ ಇದ್ದಾರೆ, ಬೆಂಗಳೂರು ನಗರದಲ್ಲಿ ಎಲ್ಲಿ ಒಂದೇ ಒಂದು ಗುಂಡಿ ಸಹ ಮುಚ್ಚಲಿಕ್ಕೆ ಅವರಲ್ಲಿ ಆಗ್ತಾ ಇಲ್ಲ. ನೀವು ಈಗಾಗಲೇ ತಾವೆಲ್ಲ ನೋಡಿದ್ದೀರಿ, ನಮ್ಮ ಮೈಸೂರಿನಲ್ಲಿ ಯಾವ ರೀತಿ ಅವರು ಅಧರ್ಮನ ಯಾವ ರೀತಿ ಮೇಲಕ್ಕೆತ್ತಾ ಇದ್ದಾರೆ, ಹಿಂದೂಗಳನ್ನ ಯಾವ ರೀತಿ ತುಳಿತಾ ಇದ್ದಾರೆ ಅಂತೇಳಿ ನಾವೆಲ್ಲ ನೋಡ್ತಾ ಇದ್ದೀರಿ. ಇಲ್ಲೇನು ಬಹಳ ಮಾತನಾಡಕ್ ಹೋಗಲ್ಲ. ಈಗಾಗಲೇ ನಮ್ಮ ನಾಯಕರು ಈಗಾಗಲೇ 7 ಬಾರಿ ನಾವೆಲ್ಲ ಏನು ಆಶೀರ್ವಾದ ಮಾಡಿ ಅಶೋಕಣ್ಣವ್ರನ್ನ ಈಗಾಗಲೇ ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಏನ್ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದಾ ಕಾಲ ಅವರು ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಹಿಂದೂಗಳ ಪರವಾಗಿ ಈಗಾಗಲೇ ದೇವಸ್ಥಾನಕ್ಕೂ ಸಹ ಹೇಳಿದ್ರು, ಅದನ್ನ ನಾವು ಈಗೇನೊಂದು ಅಭಿವೃದ್ಧಿ ನಾನು ಮಾಡಿಸ್ಕೊಡ್ತೇನೆ ಅಂತೇಳಿ. ಅವರು ಎಲ್ಲೇ ಹೋದ್ರೂ ಸಹ ದೇವಸ್ಥಾನಗಳು ಅಂತಂದ್ರೆ ಅದಕ್ಕೆ ಮೊದಲನೇ ಆದ್ಯತೆಯನ್ನು ಅಶೋಕಣ್ಣವ್ರು ಕೊಡ್ತಾರೆ. ನಾನು ಹಿಂದೆ ಈಗೇನು ಪಕ್ಷದ ಬೆಂಗಳೂರು ನಗರದ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೆ, ಹಿಂದೆ ವಿಧಾನ ಪರಿಷತ್ತಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆವತ್ತು ಸಹ ನಾನು JDS ಮತ್ತೆ ಭಾರತೀಯ ಜನತಾ ಪಾರ್ಟಿ ಒಂದಾಗಿದ್ದಕ್ಕೆ ಅಶೋಕಣ್ಣವರ ಆಶೀರ್ವಾದದಿಂದ ಅವತ್ತು ನಾನು ವಿಧಾನ ಪರಿಷತ್ತಿಗೂ ಸಹ ನಾನು ಪ್ರವೇಶ ಮಾಡಿ ಒಂದು ಬಾರಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಸದಾಕಾಲ ಜನರ ಆಶೀರ್ವಾದ ನಮ್ಮಲ್ಲೇ ಇದ್ರೆ ನಾವು ಯಾವಾಗಲೂ ಸಹ ಬೆಂಗಳೂರಿನ ಅಭಿವೃದ್ಧಿ, ಹಿಂದೂಗಳ ಅಭಿವೃದ್ಧಿ, ದೇವಸ್ಥಾನಗಳು ಯಾವಾಗಲೂ ಸಹ ಹಿಂದೂಗಳ ಪರವಾಗಿ ನಾವು ಕೆಲಸ ಮಾಡ್ತಕ್ಕದಕ್ಕೆ ತಮ್ಮ ಶಕ್ತಿ ಅಷ್ಟಗತ್ತೆ ಅಂತ ಹೇಳಿ ಇಲ್ಲಿ ಕರೆದು ನಮ್ಗೆ ಅವ್ರ ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಸಹ ಮತ್ತೊಮ್ಮೆ ನನ್ನ ಕೃತಜ್ಞತೆ, ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.
ಯಾರು ದಯವಿಟ್ಟು ನೂಕುನುಗ್ಗಲು ಮಾಡಬೇಡಿ, ಎಲ್ಲರಿಗೂ ಬಾಗಿನ ಇದೆ, ದಯವಿಟ್ಟು ಒಬ್ಬೊಬ್ಬರಿ ಸಾಲಾಗಿ ಬನ್ನಿ.